ಇದು ಯಾಕೋ ಸರಿ ಹೋಗಲ್ದ, ನಾನಾ ಹೋಗಿ ಮಾತಾಡ್ತೀನಿ. ಎಷ್ಟು ಆರಾಮಾಗಿರ್ಬೇಕು ನಾನು ಅನ್ಕೊಂಡ್ರು ಈ ಮೋನಿಕನಿಂದ ನೆಮ್ಮದಿ ಇಲ್ಲದಂಗೆ ಆಗ್ಬಿಡುತ್ತೆ ನನಗೆ. ಸರಿ, ನಾನಾ ಮಾತಾಡ್ತೀನಿ ಮೊದ್ಲ ಗೀತಾನ ಹತ್ರ.
ಅನ್ನದ ಬಾಯಿ ಮುಚ್ಚಿಲ್ಲ, ನಾನೇ ಮುಚ್ತೀನಿ.
ಗೀತಾ.
ಚಾ ಬೇಕಿತ್ತನ್ರಿ? ಒಂದು ನಿಮಿಷ ತಡ್ರಿ, ಚಾನ ಇಡಕತ್ತಿದ್ದೆ. ನನಗೂ ಯಾಕೋ ತಲೆ ಭಾಳ ನೋಯಕತ್ತಿತ್ತು, ನಾನು ಚಾ ಇಡಕತ್ತಿದ್ದೀನಿ ತಡ್ರಿ.
ಬಾ ಇಲ್ಲಿ, ನಾನೆಲ್ಲ ಚಾ ಮಾಡ್ತೀನಿ, ನೀವು ಸ್ವಲ್ಪ ರೆಸ್ಟ್ ಮಾಡು ಬಾ ಇಲ್ಲಿ. ನೀ ಬಟ್ಟೆ ತೊಳ್ಯಕ್ಕೆ ಹೋಗ್ತೀನಂದಲ್ಲ, ಬಟ್ಟೆ ಒಗ್ಯಕ್ಕೆ ಹೋಗಿ ನೀನು, ನಾ ಎಲ್ಲ ಚಾ ಮಾಡಿ ನಿನ್ ಕರಿತೀನಂತ. ಯಾ ಒಂದು ಕೆಲಸ ಮಾಡು, ಇವತ್ತು ನೀ ಬಟ್ಟೆ ಒಗ್ಯಕ್ಕೆ ಹೋಗ್ಬೇಡ, ರೆಡಿ ಆಗು. ನಾನು ನೀನು ಇದಕ್ಕೆ ಹೋಗೋಣ, ಕೊಪ್ಪಳಕ್ಕೆ ಹೋಗೋಣ. ಕೊಪ್ಪಳಕ್ಕೆ ಹೋಗಿ ಒಂದು ಚಲೋ ವಾಷಿಂಗ್ ಮಿಷಿನ್ ತೊಗೊಂಬಿಡೋಣ. ಈ ಮಳೆಗಾಲದಾಗ ಬೇಕಾ ಬೇಕು, ಯಾವಾಗಾದ್ರೂ ಬೇಕು ಬಿಡು. ಇನ್ನು ಮತ್ತೆ ನೆಕ್ಸ್ಟ್ ಚಳಿಗಾಲ ಬರುತ್ತಾ, ವಾಷಿಂಗ್ ಮಿಷಿನ್ ಇತ್ತು ಅಂದ್ರೆ ಚಲೋ ಆಗುತ್ತಾ. ರೆಡಿ ಆಗ್ಬಿಡು, ಹೋಗಿ ವಾಷಿಂಗ್ ಮಿಷಿನ್ ತಂದ್ಬಿಡೋಣ ಅಂತ.
ಏನು ಬೇಡ, ನಂಗೆಲ್ಲೂ ಬರೋಕ್ಕೆ ಇಷ್ಟ ಇಲ್ಲ. ನೀವು ಹೋಗಿ ಕೂತ್ಕೊಳ್ರಿ, ನಾ ಚಾ ಮಾಡ್ಕೊಂಡು ಬರ್ತೀನಿ.
ಅಲ್ಲ ಗೀತಾ, ಈಗ ಏನಾಯ್ತಂತ ನೀನು ಇಷ್ಟಕ್ಕೊಂದು ಸಿಟ್ ಮಾಡ್ಕೊಂಡಿದ್ದಿ? ಅಲ್ಲ, ಈಗೇನೂ ಆಗಿಲ್ಲ, ಆಗ್ಬಾರ್ದು. ಈಗ ನಾ ಹೇಳಿದ್ನಲ್ಲ, ನಾನು ನೀನು ಒಂದು 4 ದಿನ ಎಲ್ಲರೂ ಹೋಗಿ ಬರೋಣ. ನಮ್ಮಿಬ್ರಿಗೂ ಒಂದಿಷ್ಟು ನಮ್ಮಿಬ್ಬರದ್ದು ಟೈಮ್ ಸಿಗುತ್ತಾ, ನಮ್ಮಿಬ್ರಿಗೂ ಒಂದು ಸ್ವಲ್ಪ ಪ್ರೈವೇಸಿನೂ ಸಿಗುತ್ತಾ, ನಾವು ಆರಾಮಾಗಿ ಒಂಚೂರು ಮಾತಾಡ್ಬೋದು. ಹೇಳೋದು ಅರ್ಥ ಮಾಡ್ಕೊ, ಏನಾಗಲ್ಲ. ನಾನು ಇದಕ್ಕೇನಾತ, ನಾ ಹೆಂಗೂ ಟಿಕೆಟ್ ಬುಕ್ ಮಾಡೀನಿ, ಆಯ್ತು, ಅದನ್ನ ಒಂದು ಸ್ವಲ್ಪ ಕ್ಯಾನ್ಸಲ್ ಮಾಡಿಸ್ತೀನಿ, ಮತ್ತೆ ಯಾವತ್ತಾದ್ರೂ ಬುಕ್ ಮಾಡ್ಲಾ? ಯಾಕೆ ಹಿಂಗೆ ಮಾಡಕತ್ತೀನಿ ನೀನು? ಗೀತಾ, ನಾನು ನಿನ್ ಜೊತೆಗೆ ಮಾತಾಡಕತ್ತೀನಿ.
ನಂಗೆ ಇಷ್ಟ ಇಲ್ಲ ರೀ, ನಂಗೆ ಇಷ್ಟ ಇಲ್ಲ. ನಂಗೆ ನಿಜವಾಗ್ಲೂ ತಲೆ ಕೆಟ್ಟೋಗ್ಬಿಟ್ಟೈತೆ ನಂಗೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಂಗೆ ಎಲ್ಲೂ ಬರೋಕ್ಕೂ ಇಷ್ಟ ಇಲ್ಲ ರೀ, ಬಿಟ್ಬಿಡಿ ನನ್ನ.
ಅದ ಯಾಕೆ ಬರಕ್ ಇಷ್ಟ ಇಲ್ಲ ನಿಂಗ? ಅವತ್ತು ಒಪ್ಕೊಂಡಲ್ಲ, ಇಲ್ಲೇ ಇದ ಅಡ್ಗೆ ಮನೆಗೆ ಒಪ್ಕೊಂಡು ಆಯ್ತು ಹೋಗಿ ಬರೋಣ ಅಂದಿ, ಈಗೇನಾಯ್ತು? ಗೀತಾ, ಅವಳು ಬೇಕಂತನ ನನ್ನ ಮಧ್ಯೆ ನಿನ್ನ ಮಧ್ಯೆ ಫಿಟ್ಟಿಂಗ್ ಇಡಬೇಕು, ನಾನು ನೀನು ಜಗಳ ಆಡ್ಬೇಕನ್ನ ಕಾರಣಕ್ಕನ ಹಂಗೆಲ್ಲ ಮಾತಾಡೋಗಳ ಗೀತಾ. ಅಕ್ಕಿ ಮಾತನ್ನ ನೀನ್ ಕೇಳಿಸ್ಕೊಂಡು ಇಷ್ಟಕ್ಕೊಂದು ಸಿಟ್ ಮಾಡ್ಕೊಳ್ಳೋದು ಒಳ್ಳೇದಲ್ಲ.
ನಾನು ನಿಮ್ಗೆ ನಿನ್ನೆ ಹೇಳೀನಿ, ನಾನು ಆಕಿ ಮಾತು ಯಾವುದು ಕೇಳಿಲ್ಲ, ನಾನು ಆಕಿ ಮಾತು ಯಾವುದು ಕೇಳಲ್ಲ ಅಂತೇಳಿ. ರೀ, ನಾ ಸಣ್ಣ ಹುಡುಗಿ ಅಲ್ಲ ರೀ, ನನಗೂ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ ಗೊತ್ತಾಗತ್ತ. ಆಕಿದು ಏನು ಇಂಟೆನ್ಷನ್ ಇತ್ತು ಅನ್ನೋದು ನನಗೆ ಗೊತ್ತೈತಿ. ಯಾಕೆ ಸುಮ್ಮನೆ ನೀವು ಇದು ಬೇಜಾರಾಗತ್ತೀರಿ? ನೋಡ್ರಿ, ಈಗ ಸದ್ಯಕ್ಕಂಕರು ನನಗೆ ಮನಸ್ಸು ಸರಿ ಇಲ್ಲ, ನಾ ಬರಲ್ಲ.
ಈಗ ಎಲ್ಲರ ಒಂಚೂರು ಹೊರಗೋಗಿ ಓಡಾಡ್ಕೊಂಬಂದ್ರೆ ಮನಸ್ಸು ಸರಿ ಆಟೋಮೆಟಿಕ್ ಆಗುತ್ತೆ ಗೀತಾ. ನಾನು ನಿನಗೆ ಹೆಂಗೆ ಹೇಳಿ ನೋಡು ಗೀತಾ, ಹೌದು, ನಾನು ಮೊದಲು ನಿನಗ ಅವಮಾನ ಮಾಡಿದ್ದು ನಿಜ, ನಿನಗೆ ಮೋಸ ಮಾಡಿದ್ದು ನಿಜ. ಮೋಸ ಅಂದ್ರೆ ನಾನು ನಿಜ ಹೇಳ್ತೀನಿ, ನಾನು ನಂಬಿರೋ ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ ಗೀತಾ, ನಾನು ಯಾವ ಹೆಣ್ಣನ್ನು ಕೆಟ್ಟ ದೃಷ್ಟಿಯಿಂದ ನೋಡಿಲ್ಲ. ನಾನು ಅನುಷನ್ನ ಬಹಳ ಪ್ರೀತಿ ಮಾಡ್ತಿದ್ದೆ, ಅದು ನಿಜ. ಆದ್ರಾಗಿ ಆಕೆಗೆ ಯಾವುದೇ ರೀತಿಯಾದ ಫೀಲಿಂಗ್ ನನ್ನ ಮೇಲಿಲ್ಲ. ನಾನು ಒಳ್ಳೆ ನಾನಕಾದೆ ಸೀತೆ ಥರ, ಅವಳು ರಾಮನ್ ಥರ ಆಗ್ಬಿಟ್ಲು. ಆದ್ರೆ ನನಗೆ ಆಮೇಲೆ ಗೊತ್ತಾಗಿದ್ದು, ನಾನೇನೋ ಸೀತೆ ಥರ ರಾಮಂಗೋಸ್ಕರ ಕಾದೆ, ಆದ್ರೆ ಆಕಿ ಶ್ರೀರಾಮಚಂದ್ರ ಆಗಲಿಲ್ಲ, ಅವಳು ರಾವಣ ಆದ್ಲು. ಬಿಡು, ಅದೆಲ್ಲ ಬ್ಯಾಡೀಗ. ಇವಳ ಮೇಲಂತೂ ನಂಗೆ ಯಾವಾಗಲೂ ಪ್ರೀತಿ ಇರಲಿಲ್ಲ.
ನಾನು ನಿಮ್ಮನ್ನೊಂದು ಪ್ರಶ್ನೆ ಕೇಳಲ್ಲ, ಉತ್ತರ ಹೇಳ್ತೀರಾ ನೀವು ಅದಕ್ಕೆ?
ಕೇಳಮ್ಮ, ಅದೇನು ಕೇಳ್ತೀಯ ಕೇಳು.
ಅಲ್ಲ, ನೀವು ಮೋನಿಕನ್ ಮೇಲೆ ಪ್ರೀತಿನೇ ಇರಲಿಲ್ಲ ಪ್ರೀತಿನೇ ಇರಲಿಲ್ಲ ಅಂತ ಹೇಳ್ತೀರಲ್ಲ, ಅವಳ ಮೇಲೆ ಪ್ರೀತಿ ಇಲ್ದೇ ನೀವು ಆಕಿಗೆ ಅಷ್ಟು ಅವಳು ಹೇಳಿದ್ದೆಲ್ಲಾನು ಸುಳ್ಳು ಅಂತ ನೀವು ವಾದಿಸ್ಬೇಡಿ. ನೀವು ನನ್ನ ಜೊತೆಗೆ ಅವಳು ಅಷ್ಟು ಖಡಾಖಂಡಿತವಾಗಿ ಹೇಳ್ತಾಳ, ನೀವೆಲ್ಲ ಮಾತಾಡಿದ್ನೆಲ್ಲ ಹೇಳ್ತಾಳ, ನೀವು ಅವಳ ಮುಂದೆ ಸುಳ್ಳು ಹೇಳಿದ್ದಂದ್ರೂ ನಿಜ ಅಲ್ಲೇನ್ರಿ?
ಹೌದಮ್ಮ, ನಾ ಸುಳ್ಳು ಹೇಳೀನಿ. ನನಗೆ ಗೊತ್ತಿಲ್ಲ ನಾನು ಯಾಕೆ ಆ ಥರ ಅವಾಗ ಬಿಹೇವ್ ಮಾಡಿದೆ. ನನಗೂ ಗೊತ್ತಿಲ್ಲ ನಾನು ಯಾಕೆ ಅಷ್ಟು ಚೈಲ್ಡಿಶ್ ಆಗಿ ಬಿಹೇವ್ ಮಾಡಿದೆ ಅಂತ ನಂಗೆ ಗೊತ್ತಿಲ್ಲ. ನನಗೆ ಅವಾಗ ಇದ್ದಿದ್ದು ತಲೆಯಾಗ ಒಂದ, ಅನುಷಾ ನನಗೋಸ್ಕರ ಕಾಯ್ತಿರ್ತಾಳ, ನಾನು ಶ್ರೀಮಂತ ಆಗಬೇಕು, ನನ್ನ ತಲೆಯಾಗ ಇದ್ದಿದ್ದದು. ಅದ ಒಂದ ಕಾರಣಕ್ಕನ ನಾನು ಮೋನಿಕನ್ ಫ್ರೆಂಡ್ಶಿಪ್ ಮಾಡಿದ್ದು. ನನ್ಗೆ ಗೊತ್ತಿತ್ತು ಅವಳ ಹತ್ರ ಕಂಡಪಟ್ಟಿ ರೊಕ್ಕ ಐತಂತಂದು. ಯಾಕಂದ್ರೆ ಆಕಿ ನನ್ನ ಮುಂದೆ ಹೇಳಿದ ಪ್ರಕಾರ ಆಕಿಗೆ ತಂದೆ ತಾಯಿ ಇಲ್ಲ, ತಂದೆ ತಾಯಿ ಅದೇನೇನೋ ಅವಳು ಅವಳ ಪರ್ಸನಲ್ ವಿಷಯ ಎಲ್ಲ ಹೇಳಿದ್ಲು ನನ್ನ ಮುಂದೆ ಒಂದ್ಸರಿ. ನಾನೇನು ಅನ್ಕೊಂಡೆ, ಅದು ಹೆಂಗೋ ಇವಳಿಗೆ ಯಾರೂ ಇಲ್ಲ, ಹಿಂದೆ ಜಗ್ರೊಕ್ಕ ಐತಿ, ಅವಳು ಆ ಸೈಟು ಈ ಸೈಟು ತೊಗೊಳಕ್ಕೆ ಓಡಾಡ್ತಿದ್ಲು, ಅದನ್ನೆಲ್ಲ ನೋಡಿದ್ದೆ. ನನಗೇನಿತ್ತಂದ್ರ, ನಾ ಇರೋ ವಿಷಯ ಹೇಳ್ತಿದ್ದೀನಿ, ನೀ ಇದನ್ನು ನಂಬಲೇಬೇಕು ಗೀತಾ. ಅನುಷನ್ನ ಹೆಂಗಾರ ಮಾಡಿ ನಾನು ಶ್ರೀಮಂತ ಆಗಿ ವಾಪಸ್ ಮತ್ತು ಅನುಷನ್ನ ನಾನು ಪಡಿಬೇಕು. ರೊಕ್ಕಿತ್ತಂದ್ರೆ ಆಟೋಮೆಟಿಕ್ ಆಗಿ ನನ್ನ ಜೊತೆಗೆ ಅನುಷನು ಬರ್ತಾಳ, ಅನುಷರ ಅಪ್ಪನೂ ಬರ್ತಾನ ಅಂಥೇಳಿ ನನ್ನ ತಲೆಯಾಗಿತ್ತು. ಅದ ಒಂದ ಕಾರಣಕ್ಕೆ ನಾನು ಶ್ರೀಮಂತ ಆಗ್ಬೇಕಂತ ಹೇಳಿ ಅಡ್ಡದಾರಿ ಹಿಡಿದಿದ್ದು ನಿಜ. ಅನುಷಾಗೋಸ್ಕರ ನಾನು ಅಡ್ಡದಾರಿ ಹಿಡಿದಿದ್ದು ನಿಜ. ನಿನಗೋಸ್ಕರ ಈಗ ನಾನು ನಿನ್ನ ಆಣೆಗೂ ಗೀತಾ, ನಾನು ಒಳ್ಳೆಯವನಾಗಿದ್ದೀನಿ, ನಾ ಅದನ್ನೆಲ್ಲ ಮರ್ತೀನಿ. ಈಗ ನಾನು ಪಾಪ ಪಶ್ಚಾತ್ತಾಪ ಮಾಡ್ಕೊಳಕ್ ನಾನು ಏನು ಮಾಡಂದ್ರೂ ಮಾಡ್ತೀನಿ. ಹೇಳು, ನಾನು ಏನು ಮಾಡಲಿ?
ಅಲ್ರಿ, ಇವಾಗ ತಪ್ಪಾತು, ನಾ ಮಾಡಿನ ತಪ್ಪು, ಪಶ್ಚಾತ್ತಾಪ ಮಾಡ್ಕೊಳಕ್ಕೆ ಏನು ಬೇಕಾದ್ರೂ ಮಾಡ್ತೀನಿ ಅಂತ ಹೇಳ್ತೀರಲ್ಲ, ಮೊದಲು ನಿಮಗೆ ಅನಿಸ್ಲಿಲ್ಲ ನೀವು ಇಬ್ಬರಿಬ್ಬರು ಹುಡುಗಿಯರ ಜೀವನ ಜೊತೆಗೆ ಆಟ ಆಡಕತ್ತೀನಿ ಅಂತ ಹೇಳಿ? ನೀವು ಅನುಷಾ ಸಂಬಂಧ ನನಗೂ ಮೋಸ ಮಾಡಕತ್ತಿದ್ರಿ, ಅನುಷಾ ಸಂಬಂಧ ಮೋನಿಕಾಗೂ ಮೋಸ ಮಾಡಕತ್ತಿದ್ರಿ. ಇರ್ಬೋದೇನೋ, ಅವಳು ಪಾಪ ಅವಳು ಅಸಹಾಯಕಳಾಗಿದ್ಲು, ಅವಳು ಗಂಡ ಅವಳನ್ನ ಚೆನ್ನಾಗಿ ನೋಡ್ಕೊಂಡಿರ್ಲಿಲ್ಲ ಅಂತ ಹೇಳಿ ಅವಳ ಅಸಹಾಯಕತೆನ ನೀವು ಯೂಸ್ ಮಾಡ್ಕೊಂಡ್ರಿ ಅಂತ ನಿಮ್ಗೆ ಅನಿಸ್ವಲ್ದ ಹೇಳ್ರಿ?
ಹೌದು, ನಾನು ಅನುಷನ್ ಸಂಬಂಧ ಮೋನಿಕಾನ್ ಯೂಸ್ ಮಾಡ್ಕೊಂಡಿದ್ದು ನಿಜ. ನಾನು ಅದನ್ನು ಬೇಕಂತ ಮಾಡಿಲ್ಲ ಗೀತಾ. ನಾ ಹೇಳಿದ್ನಲ್ಲ, ನನ್ನ ತಲೆಗೆ ಅವಾಗ ನಾನು ಅವಾಗ ಇಷ್ಟು ಮೆಚೂರ್ ಆಗಿ ಇರಲಿಲ್ಲ, ನಂಗೆ ಗೊತ್ತಿಲ್ಲ ನಾನು ಯಾಕೆ ಹಂಗೆ ಬಿಹೇವ್ ಮಾಡಿದೆ ಅಂತೇಳಿ. ಹೌದು, ನಾನು ನಿನಗೂ ಮೋಸ ಮಾಡಿದೆ. ಮೋನಿಕನ್ನ ನಾನು ಯೂಸ್ ಮಾಡ್ಕೊಂಡಿದ್ದು ನಿಜ. ಅಂದ್ರೆ ಆ ಥರ ಯೂಸ್ ಅಲ್ಲ, ರೊಕ್ಕದ ಸಂಬಂಧ ಆಕಿ ಅಸಹಾಯಕತೆನ ನಾನು ಯೂಸ್ ಮಾಡ್ಕೊಂಡೆ ಗೀತಾ. ಬೇಕಾದ್ರೆ ನಾನು ಹೋಗಿ ಅವಳು ಕಾಲಿಡಿದು ಬೇಕಾದ್ರೆ ಕ್ಷಮಾಪಣೆ ಕೇಳ್ಬಿಡ್ತೀನಿ.
ನೋಡ್ರಿ, ನಾನು ಸಿಟ್ನ್ಯಾಗ ಆಕಿ ಹೇಳ್ದೆ, ನನ್ನ ಗಂಡ ನಿನಗೆ 1 ರೂಪಾಯಿನೂ ಕೊಡಂಗಿಲ್ಲ ಅಂತ ಹೇಳಿ. ಯಾಕಂದ್ರೆ ನನಗೂ ರೋಸ್ ಹೋಗ್ಬಿಟ್ಟಿತ್ತು. ದಿನಾ ಮುಂಜಾನೆ ಆ ಮೋನಿಕನ್ಗಳು ಒಂದು ಚಂದಾಗ ಒಂದ್ ಜೊತೆ ಯಾರ ಜೊತೆಗೂ ಮಾತಾಡಂಗಿಲ್ಲ, ಒಂದು ಪೂಜೆ ಮಾಡಂಗಿಲ್ಲ, ಒಂದು ಪುನಸ್ಕಾರ ಮಾಡಂಗಿಲ್ಲ, ಎಲ್ಲೂ ಹೋಗಂಗಿಲ್ಲ, ನೆಮ್ಮದಿಗೆ ಒಂದಿಷ್ಟು ಕಣ್ಣು ಮುಚ್ಕೊಂಡು ನಿದ್ದೆನೂ ಮಾಡಂಗಿಲ್ಲ. ಹಂಗಾಗ್ಬಿಟ್ಟಿತ್ತು ನನ್ನ ಪರಿಸ್ಥಿತಿ. ಅದಕ್ಕೆ ನಾನು ಆಕಿಗೆ ಆ ಥರ ಅಂದೆ. ಆದ್ರೆ ನಿಮ್ಗೆ ಅನ್ಸೋದಿಲ್ಲ, ನೀವು ಆಕೆ ಹತ್ರ ಇಸ್ಕೊಂಡಿರೋ ದುಡ್ಡು ವಾಪಸ್ ಆಕಿಗೆ ಕೊಡಬೇಕು ಅಂತ ಹೇಳಿ? ನಿಮ್ಮ ಮನಸ್ಸಾಕ್ಷಿ ಇಲ್ಲೇನ್ರಿ? ಮುಟ್ಕೊಂಡು ಕೇಳಿ, ಅವಳ ರೊಕ್ಕ ಅವಳನ್ನು ನೀವು ಕೊಡಬೇಕಾಗಿರೋದು ನ್ಯಾಯ ಹೌದು ಅಲ್ವಾ ಹೇಳಿ ನೀವೇ.
ಅದು ಹಂಗಲ್ಲ ಗೀತಾ, ಅದು
ನೋಡಿದ್ರಾ? ನೋಡಿದ್ರೇನ್ರಿ? ನಿಮ್ಮ ಹತ್ರ ಇದಕ್ಕೆ ಉತ್ತರನ ಇಲ್ಲ. ನೀವು ಹೇಳಿ, ನಿಮ್ಮ ಎದೆ ಮುಟ್ಕೊಂಡು ಹೇಳಿ, ಅವಳ ಹತ್ರ ನೀವು 8 ಲಕ್ಷದಕ್ಕಿಂತ ಜಾಸ್ತಿ ಇಸ್ಕೊಂಡಿರಿ ಹೌದಿಲ್ಲ? ಹೇಳ್ರಿ, ನನ್ನ ಕಣ್ಣ ಕಣ್ಣಿಟ್ಟು ನೋಡಿ ಹೇಳಿ.
ಅದು ಗೀತಾ.
ನೋಡ್ರಿ, ತಲೆ ತಗ್ಸೋದೇನು ಅವಶ್ಯಕತೆ ಇಲ್ಲ. ನೋಡಿ, ನನ್ನ ಮುಖ ನೋಡ್ಕೊಂಡು ಮಾತಾಡಿ. ಮೋನಿಕಂದು ಎಷ್ಟು ತಪ್ಪೈತಲ್ಲ, ಅದ್ರ ಹತ್ರಷ್ಟು ತಪ್ಪು ನಿಮ್ಮದು ಐತ್ರಿ. ಅವಳು ಹಿಂಗೆ ಚೇಂಜ್ ಆಗಿ ಈ ಥರ ಆಡೋಕ್ಕೆಲ್ಲ ಕಾರಣ ನೀವೇ ಫಸ್ಟು. ನೀವು ಅವಳು ಯೂಸ್ ಮಾಡ್ಕೊಂಡಿರಿ. ಅವಳಿಗೆ ಅವಳಿಗೆ ಬೇಕಾಗಿದ್ದ ಪ್ರೀತಿನ ನೀವು ನಾಟಕನೋ ಅದು ನಿಜನೋ ಅದು ನನಗೆ ಗೊತ್ತಿಲ್ಲ, ಆದ್ರೆ ಅವಳಂತೂ ಅದನ್ನು ನೀವು ತೋರಿಸಿರೋ ಪ್ರೀತಿನ ನಾಟಕ ಅಂತ ಅನ್ಕೊಂಡಿಲ್ಲ ರೀ. ಪಾಪ ಅವಳು ನಿಜ ಅಂತ ಅನ್ಕೊಂಡ. ಅವಳು ನಿಮ್ಮನ್ನ ನಂಬಿ, ಯಾವ ಹುಡುಗಿರು ಅಷ್ಟು ಸುಲಭಕ್ಕೆ 1 ರೂಪಾಯಿನೂ ಕೊಡಲ್ಲ ರೀ ಯಾರಿಗೂ. ಅದು ಹುಡುಗಿರು ಸಾಧ್ಯನೇ ಇಲ್ಲ. ಅವಳು ನಿಮಗೆ ಅಷ್ಟೊಂದು 8 ಲಕ್ಷದವರೆಗೂ ನಿಮಗೆ ಕೊಟ್ಟಾಳ ಅಂದ್ರೆ ಆಕೆ ನಿಮ್ಮನ್ನು ಎಷ್ಟು ನಂಬಿದ್ಲು ಅಂತ ನೀವು ಅರ್ಥ ಮಾಡ್ಕೊಳ್ಳಿ ಫಸ್ಟ್. ಅಂಥವಳು ನೀವು ಮೋಸ ಮಾಡಿಲ್ಲ ಅಂತ ನಿಮ್ಮ ಮನಸ್ಸಾಕ್ಷಿಗೆ ನಿಮಗೆ ಅನಿಸ್ತಿಲ್ಲ? ಹೇಳ್ರಿ ನೋಡೋಣ ರೀ, ನಾನು ನಿಮ್ಮನ್ನೇ ಕೇಳಕತ್ತೀನಿ, ಹೇಳಿ.
ಹೌದು ಗೀತಾ, ಹೌದು ಹೌದು, ನನ್ನಿಂದನ ಅವಳಂಗೆ ಚೇಂಜ್ ಆಗಿದ್ದು ಹೌದು.
ಬಿಡಿ, ಯಾಕೆ ಇವಾಗ ಹಣೆ ಹೊಡ್ಕೊಂತೀರಿ? ಏನೂ ಯೂಸ್ ಇಲ್ಲ ರೀ. ಈಗಲಾದ್ರೂ ಅವಳು ನಿಮ್ಮ ಮೇಲೆ ಸೇಡ್ ತೀರ್ಸ್ಕೋಬೇಕನ್ನಕತ್ತಾಳಲ್ಲ, ಅದು ಯಾಕೆ ಕಾರಣ ಗೊತ್ತಲ್ಲ? ಅವಳು ನೀವೇನು ಅದನ್ನ ನಾಟಕದ ಪ್ರೀತಿ ಅಂತ ಕರಿತೀರಲ್ಲ, ಆ ಪ್ರೀತಿ ಈಗ ಸಿಗವಲ್ದಲ್ಲ, ಆ ಪ್ರೀತಿ ಬೇಕು ಅಂತ ಹೇಳಿ ಆಕಿ ನಿಮ್ಮನ್ನ ಅಷ್ಟೊಂದು ಕಾಡಕತ್ತಾಳ ಹೊರತು ಬೇರೆ ಏನೂ ಇಲ್ಲ. ಅವಳಿಗೆ ರೊಕ್ಕ ಬೇಕಾಗಿಲ್ಲ. ಅವಳಿಗೆ ರೊಕ್ಕ ಬೇಕಾಗಿದ್ದರೆ ಆಕೆ ಯಾವಾಗ ಇಸ್ಕೋತಿದ್ಲು. ಈಗಿನ ಪರಿಸ್ಥಿತಿ ಪ್ರಕಾರ ನೋಡಿದ ಆಕೆಗೆ ನೀವು ರೊಕ್ಕ ಎರಡು ಬೇಕು. ಅವಳು ಆ ಪರಿಸ್ಥಿತಿ ಒಳಗೆ ಅದಾಳ ಈಗ. ಅವಳು ಮಾರಲ್ ಸಪೋರ್ಟ್ ಇಲ್ಲ ರೀ ಅವಳಿಗೆ. ಅವಳು ಪಾಪ ಅದಕ್ಕೋಸ್ಕರ ಅವಳು ಹೆಂಗಾರು ಮಾಡಿ ಕೊನೆಗೆ ರೊಕ್ಕ ಕೇಳಿದ್ರ ರಮೇಶ ವಾಪಸ್ ನನ್ನ ಹತ್ರ ಬರ್ತಾನೇನೋ ಅನ್ನೋ ಭ್ರಮೇಲಿ 8 ಲಕ್ಷ ಕೊಡು ಬಿಟ್ಟು ಹೋಗ್ತೀನಿ ಅಂತಾಳ. ನನಗೆ ಗೊತ್ತೈತಿ, ನೀವು 8 ಲಕ್ಷ ಕೊಟ್ಟರೆ ಅವಳು ನಿಮ್ಮನ್ನು ಬಿಟ್ಟೋಗಲ್ಲ. ಯಾಕಂದ್ರೆ ನೀವೇನಕ್ಕೆ ತೋರಿಸಿರಲ್ಲ ಸುಳ್ಳು ಪ್ರೀತಿ ಅಂತ ನೀವು ಹೇಳ್ತಿರಲ್ಲ, ಅದನ್ನ ಅವಳು ನಿಜ ಅನ್ಕೊಂಡು ಆ ಭ್ರಮೆಯೊಳಗ ಇನ್ನೂ ಅದಾಳ. ಅವಳು ಗೊತ್ತಿಲ್ಲ, ಅವಳಿಗೆ ಗೊತ್ತಿಲ್ಲ ಅದು. ಅವಳು ಬಯಸಕತ್ತಿರೋದು ಆ ಕಾಳಜಿ. ನೀವೇನು ಅವಳಿಗೆ ತೋರಿಸ್ತಿದ್ರಲ್ಲ ಆ ಕಾಳಜಿನ ಅವಳು ಬಯಸಿ ನಿಮ್ಮ ಹಿಂದೆ ಮುಂದೆ ಸುತ್ತಾಕತ್ತಾಳ. ಹೌದು, ಅವಳದು ತಪ್ಪೈತಿ. ಅವಳು ನಿಜ ಹೇಳಿ ನಿಮ್ಮ ಫ್ರೆಂಡ್ಶಿಪ್ ಮಾಡಿ ನಿಮ್ಮ ಜೊತೆಗೆ ಸಲಿಗೆಯಿಂದ ಇದ್ದಿದ್ರೆ ಅದು ಬೇರೆ ಇತ್ತು. ಆದ್ರೆ ಆಕೆ ಸುಳ್ಳು ಹೇಳಲ್ಲ. ಬರೀ ನಿಮ್ಮೊಬ್ರಿಗೆ ಅಲ್ಲ, ಸರ್ಕಾರಕ್ಕೂ ಸುಳ್ಳು ಹೇಳಿ ಕೆಲಸ ತಗೊಂಡ್ಲು. ಅದಕ್ಕಾಕೆ ಪಶ್ಚಾತ್ತಾಪ ಪಟ್ಬಿಟ್ಟು ಈಗ ಅದೇನೋ ಎಷ್ಟೋ ಕೋರ್ಟಕ್ಕೆ ದಂಡ ವಯಸ್ಸ ಇದು ಕೊಟ್ಟೈತಂತ, ಆ ದಂಡನೂ ಕಟ್ಟಬೇಕು. ಆಮೇಲೆ ಬೇಲಿಗೂ ರೊಕ್ಕ ಜಗ್ಗು ಕೊಟ್ಟಾಳ ಈಗ ಆಕೆ. ಅದಕ್ಕೆ ಆಕಿ ರೊಕ್ಕ ಬೇಕು ಅಂತ ಹೇಳ್ತಾಳ. ಯಾರಿಗೆ ಆಗ್ಲ್ರಿ, ಪ್ರತಿ ಹೆಣ್ಮಕ್ಳಿಗೂ ಹೇಳ್ತೀನಿ ನಾನು, ಈ ಥರ ಏನಾದ್ರು ಕಷ್ಟದ ಪರಿಸ್ಥಿತಿ ಬಂದಾಗ ಫಸ್ಟ್ ನೆನಪಾಗೋದು ಅವಳ ಗಂಡ. ಗಂಡ ಇಲ್ಲ ಅಂದ್ರೆ ಫಸ್ಟ್ ನೆನಪಾಗೋದು ತಂದಿ, ಅಣ್ಣ, ತಮ್ಮ, ಇವರ ನೆನಪಾಗ್ತಾರ. ಎಲ್ಲ ಹುಡುಗಿರಿಗೂ ಅಷ್ಟೇ ರೀ. ಅವ್ರು ಎಷ್ಟೇ ಧೈರ್ಯವಂತರಾಗಿರ್ಲಿ, ಎಷ್ಟೇ ಗಟ್ಟಿ ಜೀವ ಆಗಿರ್ಲಿ, ಈ ಥರ ಏನಾದ್ರು ಕಷ್ಟದ ಪರಿಸ್ಥಿತಿ ಬಂದಾಗ ಅಣ್ಣನೋ ತಮ್ಮನೋ ತಂದೆಯೋ ಗಂಡನೋ ಇದ್ರ ಅವ್ರುಗಳೇ 100 ಆನೆ ಬಲ ಬಂದಂಗಾಗತ್ರಿ. ಒಂದು ಗುಡ್ಡನೇ ಕಿತ್ತಿಟ್ಬಿಡ್ತಾರ. ಅದನ್ನ ಆ ಗೀತಾ ನಿಮ್ಮಿಂದ, ಸಾರಿ ಮೋನಿಕಾ ನಿಮ್ಮಿಂದ ಈಗ ಬೇಕು ಅಂತ ಅಂತಿರೋದು. ನೋಡಿ ಏನು ಮಾಡ್ತೀರೋ ನಿಮಗೆ ಬಿಟ್ಟಿನಿ. ನನಗಂಕರು ಅವಳಿಗೆ ನಿಮ್ಮಿಂದ ಮೋಸ ಆಗೈತೆ ಅನ್ನೋದು ನನಗೆ ಎದೆಯೊಳಗೆ ಭಾಳ ಅಂದ್ರೆ ಭಾಳ ಚುಚ್ಚಕತ್ತೈತಿ. ನೀವು ಅದನ್ನ ಹೆಂಗೆ ಸರಿ ಮಾಡ್ತೀರೋ ಹೆಂಗಿಲ್ಲೋ ನನಗೆ ಗೊತ್ತಿಲ್ಲ. ದಯವಿಟ್ಟು ಅವಳಿಗೊಂದು ಏನಾರು ದಾರಿ ಮಾಡಿ ಅಷ್ಟ ನಾನು ನಿಮ್ಮನ್ನು ಕೇಳೋದು.
ಹೌದು ಗೀತಾ, ಹೌದು. ನೀನು ಎಷ್ಟು ಒಳ್ಳೆಯವಳು ಗೀತಾ, ನೀ ಎಷ್ಟು ಒಳ್ಳೆಯವಳು. ನಿನ್ನನ್ನು ಮೊದಲು ಅರ್ಥ ಮಾಡ್ಕೊಳ್ಳಿಲ್ಲ. ನೀ ಇಷ್ಟು ಒಳ್ಳೆಯವಳು ಅಂತ ನನಗೆ ಮೊದಲ ಗೊತ್ತಿತ್ತಂದ್ರೆ ನಿಜ ಹೇಳ್ತೀನಿ ನಾನು. ನಾನು ಯಾರ ಸಹವಾಸನೂ ಮಾಡ್ತಿರ್ಲಿಲ್ಲ ಗೀತಾ, ನಿಜವಾಗ್ಲೂ. ನಾನು ತಪ್ಪು ಮಾಡಿಬಿಟ್ಟೆ. ನಿನ್ನನ್ನು ಅರ್ಥ ಮಾಡ್ಕೊಳ್ಳೋದ್ರಾಗಾಯ್ತು, ಆಮೇಲೆ ಮೋನಿಕನ ಅರ್ಥ ಮಾಡ್ಕೊಳ್ಳೋದ್ರಾಗಾಯ್ತು, ನಾನು ತಪ್ಪು ಮಾಡಿದೆ. ನಿಜವಾಗ್ಲೂ ತಪ್ಪಾಯ್ತು ಗೀತಾ, ಕ್ಷಮಿಸ್ಬಿಡು ನನ್ನ, ಕ್ಷಮಿಸ್ಬಿಡು.
ರೀ, ಮೊದಲು ನೀವು ಅಳ ನಿಲ್ಲಿಸ್ರಿ. ನೀವು ನನ್ನನ್ನು ಕ್ಷಮಾಪಣೆ ಕೇಳಬೇಕನ್ನೋ ಉದ್ದೇಶ ನಂದಲ್ಲ, ನಿಮ್ಮ ತಪ್ಪಿನ ಅರಿವು ನಿಮ್ಗೆ ಆಗ್ಬೇಕನ್ನೋದಷ್ಟ. ನೀವು ಮಾಡಿರೋ ತಪ್ಪಿಂದ ನನಗೂ ಅದು ಗಿಲ್ಟ್ ಕಾಣಕತ್ತೈತ್ರಿ. ನನಗೂ ಏನೋ ಒಂಥರ ಎದೆಯೊಳಗೆ ಚುಚ್ಚಿದಂಗೆ ಆಗತ್ತೆ ಪ್ರತಿ ಸಾರಿ ಮೋನಿಕನ್ ಪರಿಸ್ಥಿತಿ ನೋಡಿದಾಗ್ಲೂ. ನನಗೆ ಹಂಗೆ ಅನಿಸ್ತು, ಅದಕ್ಕೆ ಹಂಗಂದೆ. ಬೇಜಾರಾಗಬೇಡಿ ಬಿಡಿ, ಯಾಕೆ ಅಳ್ತೀರಾ ಸುಮ್ಮನೆ ಬಿಡಿ, ಆಗಿದ್ದಾಗೋಗೈತಿ. ಅವಳ ಜೊತೆ ಕುತ್ಕೊಂಡು ಮಾತಾಡಿ ಏನಾರು ಸೊಲ್ಯೂಷನ್ ಕಂಡುಹಿಡೀರಿ ಮೊದ್ಲು ಇದಕ್ಕೆ.
ಇಲ್ಲ ಗೀತಾ, ತಪ್ಪಾಯ್ತು ಗೀತಾ. ನನ್ನಿಂದ ನನ್ನ ತಾಯಿಗೆ, ನನ್ನ ತಂದೆಗೆ, ನಿನಗೆ ಎಲ್ರಿಗೂ ತೊಂದರೆ ಆಗ್ಬಿಟ್ಟೈತಿ ಗೀತಾ. ತಪ್ಪಾಯ್ತು ಗೀತಾ.
ಅಯ್ಯೋ ರೀ, ಬಿಡಿ, ಅಳ್ಬೇಡಿ.
ಹೌದು, ಇದನ್ನ ನಾನು ಸರಿ ಮಾಡಬೇಕು. ನಾನು ಸರಿ ಮಾಡ್ತೀನಿ. ನಾನು ಮೊದಲು ಮೋನಿಕಾಗೆ ಫೋನ್ ಮಾಡ್ತೀನಿ. ಫೋನ್ ಮಾಡಿ ಬರಕ್ಕೆ ಹೇಳ್ತೀನಿ. ನಾನೊಂದು ಸ್ವಲ್ಪ ಸೇವಿಂಗ್ಸ್ ಮಾಡೀನಿ. ನಾ ಕೊಪ್ಪಳದೊಳಗೆ ಒಂದು ಸೈಟ್ ತೊಗೊಂಡೀನಿ. ಅದನ್ನು ಅವಳಿಗೆ ಬರ್ದು ಕೊಟ್ಬಿಡ್ತೀನಿ. ನಾನು 12 ಲಕ್ಷ ಕೊಟ್ಟು ತೊಗೊಂಡಿದ್ದೆ ಆ ಸೈಟ್. ಅವಳಿಗೆ ಅದನ್ನು ಕೊಟ್ಬಿಡ್ತೀನಿ. ಅವಳು ಅದನ್ನ ಇಟ್ಕೊಂಡು ಏನಾದ್ರು ಮಾಡಲಿ, ಮಾರ್ಕೊಂಡು ದುಡ್ಡು ಮಾಡ್ಕೊಳ್ಳಿ. ಅವಳಿಗೆ ಅನುಕೂಲ ಮಾಡ್ಕೊಡ್ತೀನಿ ಬಿಡು. ನೀ ಬೇಜಾರಾಗಬೇಡ ಗೀತಾ. ನಿನ್ನ ಮನಸ್ಸು ಎಷ್ಟು ಒಳ್ಳೇದೈತಿ. ಆ ಮೋನಿಕಾನು ಅಷ್ಟ ನಿನಗ ತೊಂದರೆ ಮಾಡಕತ್ತಾಳ. ನಿನ್ನಿಂದ ನಿನ್ನ ಗಂಡನ ಕಿತ್ಕೋಬೇಕಂದ್ರೂ ಆ ಮೋನಿಕನ್ ಸಂಬಂಧ ಇಷ್ಟಕ್ಕೊಂದು ಯೋಚನೆ ಮಾಡ್ತಿಲ್ಲ ನೀನು. ನೀನು ಭಾಳ ಗ್ರೇಟ್ ಗೀತಾ, ನೀ ಭಾಳ ಗ್ರೇಟ್.
ಇಲ್ಲಿ ಯಾರು ಏನು ಗ್ರೇಟ್ ಅಲ್ಲ ರೀ, ಬಿಡಿ. ಏನೋ ಕೆಟ್ಟ ಟೈಮು ಆಗೈತೆ. ಸರಿ, ನೀವು ಫೋನ್ ಮಾಡಿ ಮೋನಿಕಾಗ. ಅತ್ತಿಗೂ ಮಾವಂಗೂ ಸದ್ಯಕ್ಕೆ ವಿಷಯ ಹೇಳ್ಬೇಡ್ರಿ. ಯಾಕಂದ್ರೆ ಅತ್ತಿ ಮಾವರು ಸಿಟ್ನಾಗ ಅದಾರ, ಬಹುಶಃ ಕೊಡಿಸ್ಕೊಡಂಗಿಲ್ಲ ಸೈಟ್ ಕೊಡ್ತೀನಿ ಅಂದ್ರೆ. ಒಂದು ಕೆಲಸ ಮಾಡಿ, ಆ ಸೈಟ್ ಅವಳ ಹೆಸರು ಬರ್ದು ಕೊಟ್ಬಿಡ್ರಿ. ನೀವು ಅವಳಿಗೆ ಈ ಥರ ನ್ಯಾಯ ಒದಗಿಸೋದು ಒಳ್ಳೇದಂತನ ನನಗನ್ಸುತ್ತ. ಅದು ತಪ್ಪು ಅಲ್ಲ ನನಗನ್ಸೋ ಪ್ರಕಾರ, ಅಲ್ಲೇನ್ರಿ? ನೀವು ಇಸ್ಕೊಂಡಿರಲ್ಲೇನ್ರಿ ಅವಳ ಹತ್ರ ಅಷ್ಟೊಂದು ರೊಕ್ಕನ?
ಹ್ಞೂ ಗೀತಾ, ಇಸ್ಕೊಂಡಿನಿ. ಪಾಪ, ನನ್ನ ಬರ್ಡೇಗೆ ಪ್ರತಿ ಒಕೇಶನ್ಗೂ ಅವಳು ನಾವು ಮೀಟಾಗಿ ಆ್ಯನಿವರ್ಸರಿ ಹಿಂಗೆ ಅದು ಇದು ಅಂತ ಹೇಳಕ್ಕೆ ನನಗೆ ಅವಾಗವಾಗ ಬ್ರಾಸ್ಲೆಟು, ಉಂಗುರ, ಚೈನು, ಬಟ್ಟೆ, ಫೋನು, ಭಾಳ ಭಾಳ ಚಲೋ ಗಿಫ್ಟ್ ಎಲ್ಲ ನಂಗೆ ಕೊಟ್ಟಾಳಾಕಿ. ಸುಳ್ಳಲ್ಲದು. ನಾನು ಅವಳನ್ನ ಭಾಳ ಕೀಳ ಕಂಡೆ, ನಿನ್ನನ್ನು ಕೀಳ ಕಂಡೆ. ನಾನು ನಿಜವಾಗ್ಲೂ ನಿನ್ನ ಮಖ ತೋರ್ಸಕ್ಕೆ ನಾ ಯೋಗ್ಯನೇ ಅಲ್ಲ ಗೀತಾ, ನಾ ಯೋಗ್ಯನೇ ಅಲ್ಲ. ಕ್ಷಮಿಸ್ಬಿಡು ಗೀತಾ, ನನ್ನ ಕ್ಷಮಿಸ್ಬಿಡು.
ಕಣ್ಣೊರ್ಸ್ಕೊಳ್ಳಿ ಬಿಡಿ. ನಿಮ್ಗೆ ಗೊತ್ತಾಯ್ತಲ್ಲ ನೀವೇನು ತಪ್ಪು ಮಾಡತ್ತೀರಂತೇಳಿ, ಅಷ್ಟ ಸಾಕು, ಕಣ್ಣೊರ್ಸ್ಕೊಳ್ಳಿ.
ನನ್ನನ್ನು ಕ್ಷಮಿಸ್ತೀಯಲ್ಲ ಗೀತಾ ನೀನು? ಪ್ಲೀಸ್ ಗೀತಾ, ನನ್ನನ್ನು ಕ್ಷಮಿಸ್ಬಿಡು.
ಬಿಡಿ, ನಮ್ಮಿಬ್ಬರ ಮಧ್ಯೆ ಏನಿದು ಕ್ಷಮಾಪಣೆ, ಕ್ಷಮಿಸೋದು ಅದೆಲ್ಲ ಏನು ಬೇಡ ಬಿಡ್ರಿ. ನೀವು ಹೇಳ್ದಂಗ ನಿಜವಾಗ್ಲೂ ಮೋನಿಕಾಗ ಸೈಟ್ ಬರ್ದು ಕೊಡ್ತೀರಲ್ಲ?
ನಿನ್ನ ಮೇಲೆ ಆಣೆಗೂ ಗೀತಾ, ಬರ್ದು ಕೊಡ್ತೀನಿ. ಅವಳಿಗೆ ಅದನ್ನು ಕೊಟ್ಬಿಟ್ಟು ನಾ ಅವಳಿಗೆ ಮಾತಾಡ್ತೀನಿ ಬಿಡು. ನಾ ಎಲ್ಲ ಅವಳ ಕರೆಸ್ತೀನಿ, ಕರೆಸಿ ನಾನು ಮಾತಾಡ್ತೀನಿ. ಬಹುಶಃ ನಾನು ಸೈಟ್ ಬರ್ದು ಕೊಡ್ತೀನಿ ಅಂದ್ರೆ ಒಪ್ಕೊಂತಾಳೆ. ನಾನು ಅಷ್ಟೇ ಮಾಡ್ತೀನಿ ತಗೋ, ಟೆನ್ಷನ್ ಆಗಬೇಡ. ಹ್ಞೂ ಸರಿ.
ಸರಿ, ಹಂಗ ಮಾಡ್ರಿ. ಈಗ ಯಾಕೆ ಇಷ್ಟೊಂದು ಬೇಜಾರು ನೀವು ಮಾಡ್ಕೊಂಡಿರಿ? ಎಲ್ಲ ಒಳ್ಳೇದೇ ಆಗತ್ತಲ್ಲ. ಒಳ್ಳೆ ನಿರ್ಧಾರಕ್ಕೆ ನೀವು ಬಂದಿರಿ. ಇವಾಗ ನೀವು ನಗಬೇಕು, ನಗ್ರಿ. ಇದು ಇದು ನನ್ನ ಗಂಡನಲ್ಲಿ ಇರಬೇಕಾಗಿರೋ ಒಳ್ಳೆ ಗುಣ ರೀ. ಈ ಥರ ಗುಣನ ನಾನು ನಿಮ್ಮಲ್ಲಿ ನೋಡಬೇಕು ಅಂತ ಭಾಳ ಆಸೆ ಆಗಿತ್ತು. ಆ ದೇವ್ರ ದಯದಿಂದ ಅದಾಯ್ತು ಇವತ್ತು. ನಿಜವಾಗ್ಲೂ ನಾನು ನಿಮಗೆ ಚಿರಋಣಿ ಆಗಿರ್ತೀನಿ. Thanks ರೀ, thanks. ಈಗ ನನಗೂ ಗಿಲ್ಟಿರಲ್ಲ, ನಿಮಗೂ ಗಿಲ್ಟಿರಲ್ಲ, ಹೌದಿಲ್ಲ?
ಹ್ಞೂ ಗೀತಾ, ಹೌದು.